ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ತಿಂಗಳಿಗೆ ಆರುನೂರ ಎಪ್ಪತ್ತು ರೂಪಾಯಿ ಸಂಬಳ ಪಡೀತಿದ್ದ ವ್ಯಕ್ತಿ ಇವತ್ತು ನೂರಾರು ಕೋಟಿ ರೂಪಾಯಿ ಹಣವನ್ನು ದಾನ ಮಾಡ್ತಿದ್ದಾರೆ. ಅನಿಲ್ ಮಣಿಬಾಯ್ ನಾಯಕ್, ಎಲ್ ಎನ್ ಟಿಯ ಚೇರ್ಮನ್ ಆಗಿರುವಂಥ ಅನಿಲ್ ಮಣಿಬಾಯ್ ನಾಯಕ್ ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎಲ್ ಎನ್ ಟಿ ಕಂಪ್ನಿಯನ್ನು ಸೇರ್ತಾರೆ. ಅಸಿಸ್ಟೆಂಟ್ ಎಂಜಿನಿಯರ್ ಆಗಿ ಅವರ ಕೆಲಸ ಅಲ್ಲಿ ಆರಂಭ ಆಗುತ್ತೆ. ಆವಾಗ ಸ್ಯಾಲ್ರಿ ಆರುನೂರ ಎಪ್ಪತ್ತು ರೂಪಾಯಿ ತಿಂಗಳಿಗೆ. ಆ್ಯಂಡ್ ಆ ಸ್ಯಾಲ್ರಿಯಿಂದ ಅವರ ಜರ್ನಿ ಆರಂಭ ಆಗುತ್ತೆ. ಆ್ಯಂಡ್ ಅವರು ತಮ್ಮ ಕೆಲಸವನ್ನು ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಹಂತ ಹಂತವಾಗಿ ಅವರಿಗೆ ಕಂಪನಿಲಿ ಯಶಸ್ಸು ಸಿಗ್ತಾ ಹೋಗುತ್ತೆ. ಹದಿನೆಂಟು ತಿಂಗಳಾಗುತ್ತೆ ಜಾಯ್ನ್ ಆಗಿ, ಎಂಟುನೂರು ಜನರ ಟೀಮ್ ಲೀಡರ್ ಆಗ್ತಾರೆ. ಆ್ಯಂಡ್ ಇಪ್ಪತ್ತೈದು ವರ್ಷ ಆಗ್ತಿರುವಂಥ ಸಂದರ್ಭದಲ್ಲೇ ಅವರು ಎಲ್ ಎನ್ ಟಿ ಕಂಪ್ನಿಯಲ್ಲಿ ಹಂತ ಹಂತವಾಗಿ ಮೇಲೇರ್ತಾ ಬರ್ತಾರೆ. ಆ್ಯಂಡ್ ಅವ್ರಿಗೊಂದು ಕನಸಿರುತ್ತೆ, ಆರುನೂರ ಎಪ್ಪತ್ತು ರೂಪಾಯಿ ಸಂಬಳ ಏನು ನನಗೆ ಆರಂಭದಲ್ಲಿ ಸಿಕ್ಕಿತ್ತು, ಆ್ಯಂಡ್ ನಾನು ರಿಟೈರ್ ಆಗಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ತಗೊಳ್ಳೋಷ್ಟು ಬೆಳಿಬೇಕು ಅನ್ನೋದು. ಬಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ಕಂಪನಿಯ ಸಿ ಇ ಒ ಆಗ್ತಾರೆ. ಎರಡು ಸಾವಿರದ ಮೂರರಲ್ಲಿ ಎಲ್ ಎನ್ ಟಿ ಗ್ರೂಪ್ನ ಅಧ್ಯಕ್ಷರು ಕೂಡ ಆಗ್ತಾರೆ. ಇದೆಲ್ಲದರ ಜೊತೆಯಲ್ಲೇ ಅವರೊಬ್ಬ ಹೃದಯವಂತ ಕೊಡುಗೈ ದಾನಿ ಅನ್ನೋ ಹೆಗ್ಗಳಿಕೆಯನ್ನು ಕೂಡ ಪಡೆದಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಅವರು ತಮ್ಮ ಸಂಪೂರ್ಣ ಆದಾಯದ ಸೆವೆಂಟಿ ಫೈವ್ ಪರ್ಸೆಂಟನ್ನು ದಾನದ ರೂಪದಲ್ಲಿ ನೀಡೋದಾಗಿ ವಾಗ್ದಾನವನ್ನು ಮಾಡ್ತಾರೆ. ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದ ಟಾಪ್ ಟೆನ್ ಕೊಡುಗೈ ದಾನಿಗಳಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ. ಯಾಕಂದರೆ ಅವರು ನೂರ ನಲವತ್ತೆರಡು ಕೋಟಿ ರೂಪಾಯಿಯಷ್ಟು ಹಣವನ್ನು ಬೇರೆ ಬೇರೆ ಸಮಾಜ ಸೇವಾ ಕಾರ್ಯಗಳಿಗೆ ದಾನ ಮಾಡಿದರು. ಎಲ್ಲೋ ಒಂದು ಕಡೆ ನೂರಾರು ರೂಪಾಯಿ ಸಂಬಳದಿಂದ ಇವತ್ತು ನೂರಾರು ಕೋಟಿ ರೂಪಾಯಿ ಹಣವನ್ನು ಒಳ್ಳೆಯ ಕೆಲಸಗಳಿಗೆ ದಾನ ಮಾಡೋಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದರೆ ಅವರ ಒಳ್ಳೆಯತನ, ಅವರ ಪ್ರಾಮಾಣಿಕತೆ, ಬದುಕಿನ ಬಗ್ಗೆ ಕಂಡ ಕನಸು, ಬೇರೆಯವರ ಬಗೆಗಿರುವಂಥ ಕಳಕಳಿ, ಪ್ರೀತಿ, ಇದೆಲ್ಲ ಖಂಡಿತವಾಗ್ಲೂ ಕಾರಣ ಆಗಿದೆ ಅಲ್ವಾ?
ನಮಸ್ಕಾರ ಮಂಗಳೂರು, RJ Prasanna ಜೊತೆ only on Super Hits ninety three point five Red F M.
Red F M ninety three point five.